ಹಾಂ
ನಾನು ನಿಂತ್ಕೊಳ್ಳೋಣ ಒಂದು ನಿಮಿಷ.
ಹೇಳಪ್ಪ ಇರೋ, ಗೋಪುರ ಹಾಕೊಂಡು ಇವಾಗ
ಗೋಪುರ
ಏನಣ್ಣ ಅವಾಗ ಯಾವಾಗಿಂದ ಸ್ಪೀಡು?
ಬರ್ತಾಯಿದ್ದೀನಿ. ಯಾವಾಗ ಯಾವ ಗ್ಯಾಪಲ್ಲಿ ನೋಡಿದ್ರು?
ನಾನು ಅಲ್ಲಿ ನೋಡಿದೆ ಫಸ್ಟ್ ಹಿಂಗೆ ಬಂದ್ರ
ಹಾಂ, ಬೆಳಗ್ಗೆನಾ?
ಬೆಳಗ್ಗೆ ಒಂದ್ಸತಿ
ನೆನ್ನೆ ಮೊನ್ನೆ ಬೆಳಗ್ಗೆ.
ಹಾಂ ಹಾಂ
ಇವಾಗ ಇವಾಗ ಹೋದ್ರ ತಿರ್ಗಾ ಫುಲ್ ಹೋದ್ರ ಬಿಟ್ಬಿಟ್ಟು ಬಂದ್ಬಿಟ್ರ ಬೆನಾಲಿನ.
ಅಲ್ಲಿರೋದ್ ಮನೆ ಇಲ್ವ ಅಲ್ಕೊಂಡ್
ಇಲ್ಲಿ ಝೀ ನೋಸುತ್ರಲ್ಲ, ಝೀ ಒನ್ ತೌಸಂಡು
ಹಾಂ they ಅವಿ ಇಲ್ಲ, ರೋಡ್ ಒಂದು ಸ್ವಲ್ಪ ಸೊರಗ್ಲಿ ಇರು ಎತ್ತನ.
ಎರಡು ತಂಬಿ ಇಲ್ಲಿ ನಿಲ್ಸೋಣ.
ರೋಡಲ್ಲ ಒಂದಾಗ್ಬೇಕು, ಇಲ್ಲಾಂದ್ರೆ ಎರಡಾಗ್ಬೇಕು.
ಎರಡು ನಿಮ್ಗೆ ತಗೋತಾನು ಎರಡು ತಗೊಂಬರ್ರಿ ಒಂದ್ ದಿವಸ.
ಗೋಪುರ ಎಷ್ಟು ತಗೊಂಡ್ರಣ?
ಇದು ಕಮ್ಮಿ ಇದೆ, ಎರಡೂವರೆ ಸಾವಿರ.
ಫೋರ್ ಕೆನ ಇದು
ನಾನು ಮಾಡಿಲ್ಲ.
ನಾನು ಆಗೈತೆ
ಎಷ್ಟು ಹೆಂಗೆ ಬರುತ್ತೆ ಬಿಡು.
ಎಲ್ಲೋ ಈ ಹಾಂ ನಿನಗೆ ನಿನ್ನೆ ಪ್ರಾಕ್ಟೀಸ್ ಮಾಡುವಂತಿರೋದು ನೋಡು.
ಹಾಂ ಇಲ್ಲಿ ಬಂತಲ್ಲ. ಹಾಂ
ನಲ್ವತ್ತು ಜನ ಆಗ ಕಂಪ್ಲೀಟ್ ಆಗೋದ್ರು. ನಮ್ಮ ಬೇರೆ ಹುಡುಗರೇ ಇಷ್ಟಿಷ್ಟುದ್ದ ಅವರೇ, ಸಖತ್ತಾಗಿದ್ದು ನೋಡು.
ಹಾಂ ಏನು ಏನು ಮಾಡಿಲ್ವಾ?
ಹಾಕಿದ್ದೀನಲ್ಲ
ಅಯ್ಯೋ,
ಇನ್ನು ಇವು ನೋಡು,
ಹಾಕೋಣ. ಇದೆ ಇವಾಗ ಇವಾಗ ಬಂದಿತ್ತಾನೆ ಇದು.
ಬ್ಲೂಟೂತ್ ಕನೆಕ್ಟ್ ಆಗೈತೆ. ಛೀ,
ಏರ್ಪೋರ್ಟ್ಸ್ ಹಾಕೋಣ. ನೀವು ಡೈಲಿ ಹಾಕಿದ್ರೆ ಇದಾಗುತ್ತೆ.
ನೀನು ಅದ್ರಲ್ಲಿ ನಂಗೆ ಹಾಕ್ತಾಯಿದ್ದೀನಿ ಡೈಲಿನೂ. ಅವತ್ತು ಈ ರೋಡಲ್ಲಿ ಒಂದು ಸಲ ಹೋಗಿದ್ದೆ.
ಇದೇ ತಾನೇ ಇವಾಗ ಇವಾಗ ತಂದಿದ್ದು ಒಳಗೆ.
ಹಾಂ
ಹೊಸ ತಗೊಂಡಿದ್ದಾ? ಹೊಸಂದ
ಹಾಂ
ಹೊಸದು ತ್ರೀ ನೈನ್
ಅಣ್ಣ, ಅದು ಇದು ಮಾರ್ಬಿಟ್ಟಿದ್ರು.
ನೋಡು, ಇದೇ ರೋಡಲ್ಲಿ ಹೋಗಿದ್ದಿತ್ತು.
ಇವಾಗ ತಾನೇ
ಈಗಿಂದ ಏನು ಮೊನ್ನೆದೇನು ಅನಿಸುತ್ತೆ
ಬೆಳಗ್ಗೆ ಬೆಳಗ್ಗೆ ಬಂದಿರುತ್ತಾನೆ. ಆಯ್ತು ಸರಿ.
ನನಗೆ.
ಅದು ಕೆ ಟಿ ಎಮ್ ಸೈಕಾಗಿತ್ತಣ್ಣ.
ಇವಾಗ ಹೋಗೋ ಅಷ್ಟೊತ್ತಿಗೆ ಹಾಂ ಅದು ಕೆ ಟಿ ಎಮ್ ಕೊಟ್ಬಿಟ್ಟೆ ಅಂತ ಹೇಳೋದ್ನಲ್ಲ.
ಕೆ ಟಿ ಎಮ್ ಮಾರಿಬಿಟ್ರಲ್ಲಣ್ಣ ತ್ರೀ ನೈಂಟಿ ಹೊಂಟೈತೆ. ಇವಾಗ ಎರಡೇ ಸೂಪರ್ ಬೈಕ್ ಇರೋದು.
ಹ್ಞೂ ಹೌದಾಯ್ತು.
ಈ ಗಾಡಿ ಸೈ ಕೈ ನಿಮ್ಗೆ ಅದೇನೋ ತಿಂದ್ರೆ ಇಲ್ಲಿ ರೋಡಲ್ಲೇ ಇಕ್ಕ ಕೊಡಲ್ಲ.
ಅದಕ್ಕೆ ಇನ್ನೂ ಡಬಲ್ ಸೈಲೆನ್ಸರ್ ಹಾಕ್ಸ್ತಾ ಇದ್ದೀನಿ.
ಹಾಂ,
ಇನ್ನೂ ನೇಣಾಕೊಂಬಿಡ್ಬೇಕು, ಆ ಥರ ಸೌಂಡ್ ಬರುತ್ತೆ.
ಹ್ಞೂ
ನೋಡಿದ್ದೀನಿ ಅದಕ್ಕೆ.
ಜನ ತರಕ್ಕೆ ಕೊಡಲ್ಲ ಗಾಡಿ.
ಜಡ್ ಎಕ್ಸ್ ಎರಡು ಮಾರಿದ್ರೆ ಜಡ್ ಎಕ್ಸ್ ಚೆನ್ನಾಗಿ ಬರುತ್ತಾ? ಎರಡು ಕೊಟ್ಟೆ
ಅಂದರೆ seconds third owner fourth owner ಸಿಗುತ್ತೆ ಒಂದು
ಅಷ್ಟೇನಾ?
ಫಸ್ಟಾಗಿ ತೊಗೊಳೋದ್ರೆ ಇಪ್ಪತ್ತು ಲಕ್ಷ ಬೇಕೇ ಬೇಕು.
ಆರು ಏಳು ಲಕ್ಷ. ಹಾಂ,
ಎಕ್ಸಾಸ್ಟೇ ಬೇಕು ಒಂದು ಐದು ಆರು ಲಕ್ಷ.
ಅದು ಹತ್ತು ಟೂ ತೌಸಂಡ್ ಫೋರ್ಟೀನ್ ಇಲ್ಲ ಫಿಫ್ಟೀನ್ ಅಂದರೆ ಎಂಟಿಲ್ಲ ಹತ್ತು ಹನ್ನೆರಡು ಲಕ್ಷಕ್ಕೆ ಹನ್ನೆರಡ ಬರುತ್ತೆ.
ನಿಮ್ದು ಎಷ್ಟು ಕೊಡೋದು ಇವಾಗ?
ಹಾಂ, ನಂದು ಎಂಟು ಇಲ್ಲ ಒಂಬತ್ತು ಒಂದು ಲೀಟ್ರಿಗೆ.
ಹ್ಞೂ
ಇದು ನಿಮ್ದೇನಾ ಗಾಡಿ?
ನಾನು ಆ ಟಿ ಹಾಂ ಹಾಂ ಇದೇ ಅಪ್ಪ ಫಸ್ಟ್ ಗಾಡಿ ನಂದಿದು.
ಇವರು ಹೊಸದು
ಫಸ್ಟ್ ತೊಗೊಂಡಿದ್ದು ಶೋರೂಮಲ್ಲಿ ಇದೇ ಗಾಡಿ ನನಗೆ.
ಮುರಿದೋಗತ್ತಾಗಲೇ ಇದು.
ಇಲ್ಲ, ಅದು ನಾನೇ ಕಟ್ ಮಾಡಿ, ಅಂದರೆ ಅದು ವಾಟರ್ ಪ್ರೂಫಿಂದು ಹಾಕಿದ್ರೆ ಗ್ಲಾಸು ಅದು ಸೌಂಡ್ ಒಂಥರ ದರಿದ್ರವಾಗಿ ಕೇಳಿಸ್ತದೆ, ಗೈ ಅಂತ. ಇದ್ರಲ್ಲಿ ಬೇರೆ ಇರ್ತದಲ್ಲ, ಇನ್ನೂ ಒಂಥರ ಸೌಂಡ್ ಬಂದ್ಬಿಡುತ್ತೆ.
ಹಾಂ,
ಇದಾದ್ರೆ ಕ್ಲಾರಿಟಿಯಾಗಿ ಬರುತ್ತೆ ಅಂತ ಇದೊಂದು ಸ್ವಲ್ಪ ಓಪನ್ ಮಾಡಿ ಹಾಕಿದ್ದೀನಿ ಇದನ್ನು.
ಇದು ಆಗ್ಬೇಕಲ್ಲ ಅದು ಬ್ಯಾಟ್ರಿನು.
ಹ್ಞೂ ಸರಿ.
ಹಾಂ, ಬ್ಯಾಟ್ರಿ ಹಾಕ್ಬೇಕು, ಚಾರ್ಜ್ ಮಾಡ್ತಾ ಇರಬೇಕು.
ಹ್ಞೂ ಆಯ್ತು ಸರಿ. ಇವಾಗ ಕ್ಯಾಮ್ರಲ್ವಾ ಅಷ್ಟೇನಾ ಬೆನ್ನಲ್ಲಿ?
ಸರಿ ಆಯ್ತು, ನೋಡೋಣ. ಹಾಂ, ಇಲ್ಲ, ನಾಳೆ ಪೂಜೆ ಐತೆ.
ಓ, ಏನಕ್ಕೆ?
ಏನು
ಏನು?
ಏರ್ಪೋರ್ಟ್ಸ್
ಕೊಡ್ಸೋದು ನಾಳೆ ತಗೊಂಬರೋಣ ಸಂಜೆ. ಸಂಜೆ ತಗೊಂಬರ್ರಿ, ಇಲ್ಲ ರಾತ್ರಿನಾ?
ಸಂಜೆನಾ? ಹ್ಞೂ.
ರಾತ್ರಿ ತಗೊಂಬತ್ತೀರಾ?
ಏ ಇಲ್ಲೆಲ್ಲ ಏನಲ್ಲ, ಏನು ರೋಡ್ ಐತಲ್ಲ ಇಲ್ಲೆಲ್ಲ. ಇಲ್ಲಿ ಹೈವೇ ಆದರೆ ಜುಪ್ ಅಂತ ಹೊರಟೋಗ್ಬಿಡ್ಬೋದು.
ಹೈವೇ ಇರಬೇಕು. ಅಲ್ಲಿ ಹೋತೀರಾ, ಅಲ್ಲಿ ಕಳಿಸ್ತೀರಾ.
ನೋಡೋಣ, ನಾಳೆ ಪೂಜೆ ಮಾಡಿಸ್ಬೇಕು ಗಾಡಿಗೆ, ದೇವಸ್ಥಾನಕ್ಕೆ ಹೋಗ್ಬೇಕು ನಾನು.
ಇಲ್ಲಿ ತಗೊಂಬರ್ರಿ, ಇಲ್ಲಿ ನಿಲ್ಸಿ ಸಿಮ್ಗೆ ಸ್ವಲ್ಪ ರಸ್ಕೊಡಿ, ಎಲ್ಲರೂ ಬಂದ್ಬಿಡ್ತಾರೆ ಈಚೆ. ಹಾಂ, ನಮಗೆ ಗೊತ್ತಾಗುತ್ತೆ ಯಾ
ನೋಡ್ತೀನಿ.
ನಾಳೆ ಎಂಟು ಗಂಟೆ ಮೇಲೆ ತಗೊಂಬರೋಣ ಗಾಡಿ.
ಯಾವ ಗಾಡಿ ಬಂದೈತೆ, ಯಾವ ಅಣ್ಣನೂ ಗೊತ್ತಾಗತ್ತೆ ನಮಗೆಲ್ಲ.
ಹ್ಞೂ,
ಎರಡು ಸತಿ ನಿಮ್ಮ ಗಾಡಿ ನೋಡಿದೆ, ಕಲರ್ ನೋಡಿಲ್ಲ, ಸೌಂಡ್ ನೋಡಿದೆ, ನಿಮಗೂ ನೋಡಿದೆ ನಾನು.
ಸರಿ ಆಯಿತು.
ಗಾಡಿ ನೋಡಲಿಲ್ಲ, ಈಗ ನೋಡಿ ನಿಮ್ಮ ಗಾಡಿ.
ಹಾಂ, ಓಕೆ ಓಕೆ, ಸಿಗೋಣ.
ಆಯ್ತಣ್ಣ. ಆಯ್ತು.